ಭೂಮಿಕಾ ಎಸ್.ಆರ್ ಮತ್ತು ಭಾವನಾ ಎಸ್.ಆರ್ ಅವರ ಭರತನಾಟ್ಯ ರಂಗಪ್ರವೇಶಕ್ಕೆ ಚೌಡಯ್ಯ ಸ್ಮಾರಕ ಭವನ ಸಾಕ್ಷಿಯಾಯಿತು. ಚೌಡಯ್ಯ ಸ್ಮಾರಕ ಭವನದಲ್ಲಿ ಭೂಮಿಕಾ ಎಸ್.ಆರ್ ಮತ್ತು ಭಾವನಾ ಎಸ್.ಆರ್ ಅವರ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವು ವೈಭವಯುತವಾಗಿ ನೆರವೇರಿತು. ನಾಟ್ಯಾರಾಧನಾ ಸ್ಕೂಲ್ ಆಫ್ ಭರತನಾಟ್ಯದ ಗುರು ವೀಣಾ ಶ್ರೀಧರ್ ಮೋರಬ್ ಅವರ ಶಿಷ್ಯರಾದ ಸಹೋದರಿಯರು ಶಾಸ್ತ್ರೀಯ ನೃತ್ಯದ ಪಾರಂಪರಿಕ ಸೌಂದರ್ಯವನ್ನು ಮನೋಜ್ಞವಾಗಿ ಪ್ರದರ್ಶಿಸಿ ಕಲಾ ರಸಿಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮವನ್ನು ಭೂಮಿಕಾ ಮತ್ತು ಭಾವನಾ ಅವರ ತಂದೆಯಾಗಿರುವ ಆದಾಯ ತೆರಿಗೆ ಆಫೀಸು ನ್ಯಾಯಮಂಡಳಿ ಚೆನ್ನೈನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಸ್ ಆರ್ ರಘುನಾಥ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ಗಾಯನ ವಿದ್ವಾಂಸರಾದ ಪಂಡಿತೆ ಡಾಕ್ಟರ್ ವಿದ್ಯಾರಾವ್, ಪದ್ಮಿನಿ ರವಿ ನೃತ್ಯ ಅಕಾಡೆಮಿಯ ನಿರ್ದೇಶಕಿ ಹಾಗೂ ಖ್ಯಾತ ಗುರುಗಳಾದ ಗುರು ಪದ್ಮಿನಿ ರವಿ ಹಾಗೂ ಶ್ರೀಮತಿ ಪ್ರಮೀಳಾ ಎಸ್.ಆರ್ ಅವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಸಹೋದರಿಯರಾದ ಭೂಮಿಕಾ ಎಸ್.ಆರ್ ಮತ್ತು ಭಾವನಾ ಎಸ್.ಆರ್ ಅವರು ಆಳವಾದ ಅಭ್ಯಾಸ, ಶಿಸ್ತುಬದ್ಧ ನೃತ್ಯ ಶೈಲಿ ಮತ್ತು ಮತ್ತು ಭಾವಾಭಿವ್ಯಕ್ತಿಯ ಮೂಲಕ ಭರತನಾಟ್ಯದ ನವರಸಗಳನ್ನು ಪ್ರೇಕ್ಷಕರ ಮುಂದೆ ಅದ್ಭುತವಾಗಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ನಾಟ್ಯಾರಾಧನಾ ಸ್ಕೂಲ್ ಆಫ್ ಭರತನಾಟ್ಯದ ಗುರು ವೀಣಾ ಶ್ರೀಧರ್ ಮೋರಬ್ ಅವರು, ಭರತನಾಟ್ಯವು ಭಾರತ ದೇಶದ ಪುರಾತನ ಹಾಗೂ ಶ್ರೇಷ್ಠ ಕಲೆಯಾಗಿದೆ. ಇಂತಹ ಕಲೆಗಳು ಇಂದು ಮರೆಯಾಗುತ್ತಿರುವುದು ದುಃಖದ ಸಂಗತಿ. ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅರಿಯಬೇಕಾದರೆ ಭರತನಾಟ್ಯ ಕಲೆಯನ್ನು ನೋಡಬೇಕು ಹಾಗೂ ಕಲಿಯಬೇಕು ಎಂದು ಹೇಳಿದರು. ಮುಂದುವರಿದು ಮಾತನಾಡಿದ ಅವರು, ಭಾರತವು ಕಲೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ತವರೂರು. ಭರತನಾಟ್ಯ, ಜಾನಪದ ಕಲೆ, ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಸಂಗೀತದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು. ನಮ್ಮ ದೇಶದ ಕಲೆ ಮತ್ತು ಸಾಹಿತ್ಯವನ್ನು ಉಳಿಸಿ ಬೆಳೆಸಲು ಎಲ್ಲರೂ ಪ್ರೋತ್ಸಾಹ ಹಾಗೂ ಸಹಕಾರ ನೀಡಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮವು ಅಪಾರ ಕಲಾ ರಸಿಕರ ಉಪಸ್ಥಿತಿಯಲ್ಲಿ ಯಶಸ್ವಿಯಾಗಿ ನೆರವೇರಿದ್ದು, ಭೂಮಿಕಾ ಎಸ್.ಆರ್ ಮತ್ತು ಭಾವನಾ ಎಸ್.ಆರ್ ಅವರ ಭವಿಷ್ಯದ ಕಲಾ ಪಯಣಕ್ಕೆ ಶುಭಾರಂಭವಾಯಿತು.
ನನ್ನ ಎರಡು ಹೆಣ್ಮಕ್ಳು ಭೂಮಿಕಾ ಮತ್ತು ಭಾವನಾ ಅಂತ ಇವತ್ತು ಅವರ ಭರತನಾಟ್ಯ ರಂಗಪ್ರವೇಶ ಏರ್ಪಡಿಸಿದ್ದೀವಿ. ಈ ರಥಸಪ್ತಮಿ ದಿನ ಹುಡುಕೊಂಡು ಭಾಳ ಹದಿನಾಲ್ಕು ತಿಂಗಳ ಹಿಂದೆ ಈ ಹಾಲೇ ಬೇಕು ಅಂತ ಹೇಳಿ ಬುಕ್ ಮಾಡಿದ್ದೀವಿ. ಎರಡೂ ಹೆಣ್ಮಕ್ಳು ಮಾಡ್ತಿರೋದ್ರಿಂದ ನಮಗೆ ಭಾಳ ಭಾಳ ಸಂತೋಷ ಆಗಿದೆ. ಅವರು ನನ್ನ ದೊಡ್ಡ ಮಗಳು ಹತ್ತೊಂಬತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೀಯಾಳೆ, ಮತ್ತು ಅದ್ರ ಜೊತೆಗೆ ಅವಳು ಸಿ ಎ ಫೈನಲ್ ಮಾಡ್ತೀಯಾಳೆ, ಲಾ ಮಾಡ್ತೀಯಾಳೆ. ಅದ್ರ ಜೊತೆಗೆ ಇದು ಭರತನಾಟ್ಯ ಸೀನಿಯರ್ ಕೂಡ ಪಾಸ್ ಮಾಡಿಕೊಂಡು ಈ ದಿನ ರಂಗಪ್ರವೇಶ ಮಾಡ್ತೀಯಾಳೆ. ನನ್ನ ಎರಡನೇ ಮಗಳು ಅಕ್ಕನ್ನ ಆರಾಮಾಗಿ ಅನುಸರಿಸ್ಬಿಟ್ಟು ಅವಳು ಕೂಡ ಹದಿನಾಲ್ಕು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೀಯಾಳೆ. ಅವಳು ಬಿ ಕಾಮು ಸೆಕೆಂಡ್ ಇಯರು ಜೊತೆಗೆ ಎ ಸಿ ಸಿ ಎ ಮಾಡ್ತೀಯಾಳೆ. ಅವಳು ಕೂಡ ಭರತನಾಟ್ಯ ಸೀನಿಯರ್ ಮಾಡಿಕೊಂಡು ಈಗ ಆ, ಭರತನಾಟ್ಯದ ರಂಗಪ್ರವೇಶ ಅವಳು ಕೂಡ ಇವತ್ತು ಮಾಡ್ತೀಯಾಳೆ. ಅವರಿಬ್ಬರು ಅತ್ಯುತ್ತಮವಾಗಿ ಏನು ಫಿಸಿಕಲ್ ಆಗಿ ಮತ್ತು ಮೆಂಟಲ್ ಆಗಿ ಹೆಂಗೆ ಬೆಳಿಬೇಕು ಅಂತ ಅದನ್ನು ಪ ಹವ್ಯಾಸನ ಚೆನ್ನಾಗಿ ರೂಢಿಸ್ಕೊಂಡು ಅಕಾಡೆಮಿಕ್ಸ್ ಜೊತೆಗೆ ಅಷ್ಟೇ ಸಕ್ಸಸ್ಫುಲ್ಲಾಗಿ ಇದು ಮಾಡ್ತಿರೋದು ನಮಗೆ ಭಾಳ ಸಂತೋಷ ಆಗಿದೆ. ಜೊತೆಗೆ ಅವರ ಗುರುಗಳು ಶ್ರೀಮತಿ ವೀಣಾ ಶ್ರೀಧರ್ ಅಂತ, ಮತ್ತು ಅವ್ರಿಗೆ ಫರ್ದರ್ ಎಕ್ಸ್ಪರ್ಟೈಸ್ ಎಲ್ಲ ಪದ್ಮಿನಿ ಶ್ರೀಧರ್ ಅಂತ, ಅವರಿಬ್ಬರು ಕೂಡ ಅತ್ಯುತ್ತಮವಾಗಿ ಹೇಳ್ಕೊಟ್ಟಿದ್ದಾರೆ. ಈ ಗಳಿಗೆಲಿ ಅವಳು ತುಂಬ ಚೆನ್ನಾಗಿ ಕಲ್ತಿರೋದ್ರಿಂದ ಈ ದಿನಕ್ಕೋಸ್ಕರ ನಾವು ಭಾಳ ದಿನಗಳಿಂದ ಕಾದು, ನಾನು ಮುಂಚೆನೇ ಹೇಳ್ದಂಗೆ ಹದಿನಾಲ್ಕು ದಿನಕ್ಕೆ ತಿಂಗಳುಗಳಿಗೆ ಮುಂಚೆನೇ ಈ ಹಾಲ್ನ ಬುಕ್ ಮಾಡಿಕೊಂಡು ಈ ಥರ ಸಂತೋಷ ಕೂಟಕ್ಕೋಸ್ಕರ ಕಾಯ್ತಾ ಇದ್ವಿ. ಅದಿವತ್ತು ನಿಜ ಆಗಿರೋದಕ್ಕೆ ನಮಗೆ ಭಾಳ ಭಾಳ ಸಂತೋಷ ಆಗಿದೆ. ನನ್ನ ಮಕ್ಕಳಿಗೆ ಇಬ್ರಿಗೂ I wishing them all the best and great success in their dance profession also, along with their academics and other profession. Thank you.
ಭೂಮಿಕಾ ಮತ್ತು ಭಾವನಾ ಇಬ್ಬರು ಹೆಣ್ಮಕ್ಳದು ಭರತನಾಟ್ಯ ರಂಗಪ್ರವೇಶ ಇವತ್ತು ಅವರ ನಾಟ್ಯ ಕಲಿಕಾ ಜರ್ನಿಯಲ್ಲಿ ಒಂದು ಬಹಳ ಮಹತ್ವವಾದ ದಿನ ಅಂತಲೇ ಹೇಳಬೇಕು. ಅವರು ಸುಮಾರು ಐದನೇ ವಯಸ್ಸಿದ್ದಾಗ ಅವ್ರನ್ನ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸಿದ್ದೆ. ಮೊದಲು ಮೊದಲು ಏನು ಅಂಥ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ. ಬಟ್ ಆಮೇಲೆ ಆಮೇಲೆ ನಮ್ಮ ಗುರುಗಳಾದಂಥ ವೀಣಾ ಶ್ರೀಧರ್ ಅವರು ಹೇಳ್ಕೊಡ್ತಾ ಇದ್ದಂಥ ಧಾಟಿಗೆ ಎಷ್ಟು ಇಂಟ್ರೆಸ್ಟ್ ಬಂತು ಅಂದರೆ, ನಮ್ಮಷ್ಟಕ್ಕೆ ನಾವೇ ಒಂದು ದಿವಸ ಏನಾನ ರಜಾ ಹಾಕಿ ಬೇರೆ ಕಡೆ ಬನ್ನಿರಿ ಅಂದ್ರೂ ಡಾನ್ಸ್ ಕ್ಲಾಸ್ ಮಿಸ್ ಮಾಡ್ತಾ ಇರಲಿಲ್ಲ. ಸೊ ಆ ಡಿಸಿಪ್ಲಿನ್ನು, ಪರ್ಫೆಕ್ಷನ್ನು ಅದೆಲ್ಲ ಕೊಟ್ಟಂತಹ ಗುರುಗಳಿಗೆ ಮತ್ತು ಪದ್ಮಿನಿ ಶ್ರೀಧರ್ ಅವ್ರಿಗೆ ನಾನು ಭಾಳ ಆಭಾರಿಯಾಗಿದ್ದೀನಿ. ಮತ್ತು ಇವತ್ತು ಅವರ ರಂಗಪ್ರವೇಶ ಆಗ್ತಿರೋದು ನಮಗೂ ಬಹಳ ಖುಷಿ ತಂದಿದೆ. ಇದೇ ರೀತಿ ಅವರ ಕಲಿಕಾ ಜರ್ನಿ ಮುಂದುವರಿಲಿ ಮತ್ತು ಈ ಕಲೆನ ಬರೀ ಇನ್ನೂ ಒಂದಷ್ಟು ಜನಕ್ಕೆ ಅವರು ಹಂಚಲಿ, ಅದನ್ನು ಇನ್ನೂ ಮುಂದಕ್ಕೆ ತರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ನಮಸ್ಕಾರ, ನನ್ನ ಹೆಸರು ವೀಣಾ ಶ್ರೀಧರ್ ಮೋರಬ್. ನಾನು ಭರತನಾಟ್ಯಂ ಟೀಚರ್. ನನ್ನ ಶಿಷ್ಯರಾದ ಭೂಮಿಕಾ ಮತ್ತು ಭಾವನಾ ಅವರ ರಂಗಪ್ರವೇಶ ಇವತ್ತು ನಡೆಯಲಿದೆ ಆ, ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ. ವಿದ್ಯಾರಾವ್ ಅವರು Head of Performing Arts from Jain Deemed University, chief guest ಆಗಿದ್ದಾರೆ. ಮ್, ಆಮೇಲೆ ಇನ್ನೊಬ್ಬರು ಪದ್ಮಿನಿ ರವಿ ಅಂತ, ಅವರು ಕರ್ನಾಟಕ ಆ, ಸಂಗೀತ ನಾಟಕ ಅಕಾಡೆಮಿ ವಿನ್ನರು ಅವರೆಲ್ಲ. ಆಮೇಲೆ ಆರ್ತಿ, Head of the production in Doordarshan ಕೇಂದ್ರ. ಅವ್ರ ಮೂರು ಜನದ ಆಶ್ರಯದಲ್ಲಿ ನಡೆಯಲಿದೆ ಈಗ. ಆ, ಭೂಮಿಕಾ ಮತ್ತು ಭಾವನಾ ಭಾಳ ಚಿಕ್ಕಂದ್ರಿಂದ ನನ್ನ ನನ್ನ ಹತ್ರ ಕಲ್ತಿದ್ದು. ಸೊ ಒಂದು ಹದಿನೈದು ವರ್ಷದಿಂದ ನನ್ನ ಹತ್ರ ಪಾಠ ಕಲಿ ಕಲ್ತ್ಕೋತಾ ಇದ್ದಾರೆ. ನಾವು ಮಾಡೋದು ಕೋಲಾರ ಪರಂಪರೆ ಅಂತ, ಕರ್ನಾಟಕ ನೃತ್ಯ ಪರಂಪರೆಯಲ್ಲಿ ಒಂದಾಗಿರೋದು. ಸೊ ಇದನ್ನು ಭಾಳ ಪ್ರಚಾರಕ್ಕೆ ತರಬೇಕು ಅಂತ ನಾವು ಭಾಳ ಪ್ರಯತ್ನ ಪಡ್ತಾ ಇದ್ದೀವಿ. ನಾನು ಆಮೇಲೆ ಡಾಕ್ಟರ್ ಪದ್ಮಿನಿ ಶ್ರೀಧರ್ ಅಂತ ನಮ್ಮ ಗುರುಗಳ ಶಿಷ್ಯೆ ಪದ್ಮಿನಿ.
ಅವರು ಸೀನಿಯರ್, ನಾವಿಬ್ಬರು ಸೀನಿಯರ್ ಸ್ಟೂಡೆಂಟ್ಸು. ಗುರು ಭರತ ಕಲಾಮಣಿ ಡಾಕ್ಟರ್ ಸಿ ರಾಧಾಕೃಷ್ಣ ಅಂತ ಅವರು ನಮ್ಮ ಗುರುಗಳಿಗೆ ಡಾಕ್ಟರೇಟ್ ಪದವಿಯನ್ನು ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಅವ್ರು ಕೊಟ್ಟಿದ್ದಾರೆ. ಆ, ನಾನು ಆಮೇಲೆ ಇವ್ರು ಡಾಕ್ಟರ್ ಪದ್ಮಿನಿ ರಿಸರ್ಚ್ ಎಲ್ಲ ಮಾಡಿದ್ದಾರೆ ಆ, ನಮ್ಮ ಕೋಲಾರ ಪರಂಪರೆ ಬಗ್ಗೆ ಆಮೇಲೆ ಎಲ್ಲ. ಸೊ ಅವರು ಒಂದಿಷ್ಟು ಇವಾಗ ಹೇಳ್ತಾರೆ.
ಸುಮಾರು ಅ- ಅಪರೂಪವಾದ ನೃತ್ಯ ಬಂಧಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ನಾವು ನಾ ಪ ಇವಾಗ ಪ್ರಾಕ್ಟೀಸಲ್ಲಿರೋ ಭರತನಾಟ್ಯದಲ್ಲಿ ಇಲ್ಲ ಆ ಥರ ಒಂದು ಕೆಲವು ನೃತ್ಯ ಬಂಧಗಳು, ಸುಳಾದಿ, ಇಂದ್ರಸಂಧಿ, ಆಮೇಲೆ I mean Varuna ಸಂಧಿ, ಆಮೇಲೆ ಠಾಯ, then ಗೀತಮ್ ಅಂತ ಅಪರೂಪವಾದ ಕೃತಿಗಳನ್ನೆಲ್ಲ ಇವತ್ತು ಪ್ರದರ್ಶನದಲ್ಲಿ ನಾವು ಸೇರ್ಪಡಿಸಿದ್ದೀವಿ. ಇದನ್ನೆಲ್ಲ ನಾವು ಮಾಡಬೇಕು ಅಂತ ತುಂಬ ಉತ್ಸಾಹದಿಂದ ಇದ್ದೀವಿ. ತಾವೆಲ್ಲ ಆ, ಉತ್ಸಾಹ, I mean encourage ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಪುನಃ ಭೂಮಿಕಾ ತುಂಬ ನಿಷ್ಠಾವಂತ ಅಂತ ಹೇಳಬೇಕು, ಸ್ಟೂಡೆಂಟ್ಸ್ ಅಂತ ಹೇಳಬೇಕು. ತುಂಬ ಶ್ರದ್ಧೆಯಿಂದ ಪಾಪ ಮಲ್ಲೇಶ್ವರಮಿಂದ ನಮ್ಮ ಆರ್ ಆರ್ ನಗರಕ್ಕೆ ಬಂದು ನನ್ನ ಹತ್ರ ಒಂದು ಮೂರು ನೃತ್ಯ ಬಂಧುಗಳನ್ನ ಕಲ್ತ್ಕೊಂಡಿದ್ದಾರೆ. ಒಂದು ಆರು ತಿಂಗಳ ಒಂದು ಅವಧಿಯಲ್ಲಿ ಪ್ರತಿ ಶನಿವಾರ ಭಾನುವಾರ ಬಂದು ಕಲ್ತ್ಕೊಂಡಿದ್ದಾರೆ. ತುಂಬ ಶ್ರಮ ಪಟ್ಟಿದ್ದಾರೆ ಮಕ್ಕಳು ಇಬ್ಬರೂ. ತುಂಬ ಆಸಕ್ತಿ ಇದೆ ಅವ್ರಿಗೆ, ನೃತ್ಯ ಅಂದರೆ ಏನು ಅದನ್ನ ಅರ್ಥ ಮಾಡಿಕೊಂಡು ಮಾಡ್ತಾರೆ. ಅಷ್ಟೊಂದು ಜಾಸ್ತಿ ಇನ್ಫ್ಲೂಯೆನ್ಸ್ ಇದೆ ಅಂತ. ಆದರೆ ನಮ್ಮ ವಿಶ್ವವಿದ್ಯಾಲಯ ವಿದ್ಯಾನಿಲಯಗಳಿಂದಲೇ ಯೂನಿವರ್ಸಿಟೀಸಲ್ಲಿ ನಮಗೆ ಎಮ್ ಎ ಭರತನಾಟ್ಯ ಅನ್ನೋ ಶುರು ಆದಮೇಲೆ ತುಂಬ ಆಸಕ್ತಿಯಿಂದ ಬಂದು ಎಮ್ ಎ ಪದವೀಧರರಾಗ್ತಾ ಇದ್ದಾರೆ ಎಲ್ಲರೂ. ಆ್ಯಂಡ್ ತುಂಬ ಕಡೆ ಪ್ರ ಭರತನಾಟ್ಯ ಪ್ರಚಾರದಲ್ಲಿ ಆ- ಆಗ್ತಾ ಇದೆ, ನ- ನಡೀತಾ ಇದೆ. ಇದೇನು ನಶಿಸಿ ಹೋಗಲ್ಲ ಅಂತ ನಮಗೆ ತುಂಬ ಭರವಸೆ ಇದೆ ಸರ್.